ಫ್ರೆಂಡ್ಸ್, ನಾವು ಇವಾಗ ಬಂದಿರೋದು ನೀವು ನೋಡ್ತಾ ಇದ್ದೀರಾ, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಅಲ್ಲಿ ತನಕ ನಾವು ಹೋಗಿದ್ವಿ ವಾಕ್ ಮಾಡಿಕೊಂಡು. ಇದು ವರ್ಲ್ಡ್ಸ್ ಲಾಂಗೆಸ್ಟ್ ಪಿಯರ್ ಅಂತ ಹೇಳ್ಬಿಟ್ಟು ಪ್ರಸಿದ್ಧಿ ಪಡೆದಿದೆ.
Hello friends, welcome back to my channel. ಇವತ್ತು ನಾವು ಸೌತ್ ಎಂಡಿಗೆ ಹೋಗ್ತಾ ಇದೀವಿ. ಸೌತ್ ಎಂಡ್ ಅನ್ನೋದು ಒಂದು ಪ್ಲೇಸ್. ಅಲ್ಲಿ ಅದನ್ನ ಕವರ್ ಮಾಡಕ್ಕೆ ನೋಡ್ತಾ ಇದೀನಿ. ನಿಮ್ಗೆ ಅದನ್ನ ಪೂರ್ತಿಯಾಗಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಈ ಜರ್ನಿ ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ.
ಹಿಡಿದು ಆ ಲಾಸ್ಟ್ ನಿಮಗೆ ಕಾಣಿಸ್ತಾ ಇದೆ ಅಲ್ಲ, ಅಲ್ಲಿ ತನಕ ಹೋಗಿ ಬಂದ್ವಿ. ಎನಿವೆ, ಈಗ ನನ್ನ ಹಸ್ಬೆಂಡ್ ಫಿಶಿಂಗಿಗೆ ರೆಡಿ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ನಾವೀಗ ಸೌತ್ ಎಂಡ್ ಪಿಯರಿಗೆ ಆಲ್ರೆಡಿ ಎಂಟ್ರಿ ಆಗಿದ್ದೀವಿ. ಇದೇ ನಿಮಗೆ ತೋರಿಸ್ತಾ ಇರೋ ವ್ಯೂ ಕಾಣ್ತಾ ಇದೆ ಅಲ್ಲ, ಇದೆ. ಹಾಗೆ ಇಲ್ಲಿ ಸಿ ವಾಕ್ ಕೂಡ ಇದೆ. ನಾವು ಅದಕ್ಕೋಸ್ಕರನೇ ಇಲ್ಲಿ ಬಂದಿದ್ದು, ಅದನ್ನ ನಿಮಗೆ ತೋರಿಸ್ತೀನಿ. ಕೋಸ್ಟಾದಲ್ಲಿ ಒಂದು ಕ್ಯಾಪಚಿನೋ ಕಾಫಿ ತಗೊಂಡಿದ್ದೀನಿ. 2 ಗಂಟೆ ಜರ್ನಿ ಆದಮೇಲೆ ಒಂದು ಕಾಫಿ ಕುಡಿಯೋಣ ಅನಿಸ್ತು. ಈಗ ಕಾಫಿನ ಎಂಜಾಯ್ ಮಾಡ್ತಾ ಇದ್ದೀನಿ ಇಲ್ಲಿ.
ನಾವು ಹೋಗ್ತಾ ಇರೋದು ನಿಮ್ಗೊಂದು ಬ್ರಿಡ್ಜ್ ಕಾಣಿಸ್ತಾ ಇದೆ ಮುಂದೆ, ಅದರಲ್ಲಿ ನೀರಲ್ಲೇ ನಾವು ನಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ನಿಮ್ಗೆ ಅದನ್ನು ತೋರಿಸ್ತೀನಿ. ಮತ್ತೆ ಇಲ್ಲಿ ಹೇಗಿದೆ ಅಂತ ನೋಡಿ. ಬನ್ನಿ ನನ್ನ ಜೊತೆಗೆ, ಸ್ಟಾರ್ಟ್ ಮಾಡೋಣ.
ಇದೊಂದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಸಮುದ್ರದ ಮಧ್ಯದಲ್ಲಿ ಸಿ ವಾಕ್ ಅಂತ ಹೇಳಿದ್ರೆ ತುಂಬ ಹೆದರಿಕೆನೆ. ಯಾಕೆ ಅಂತ ಹೇಳಿದ್ರೆ ಒಂದು ಮುಕ್ಕಾಲ್ ಭಾಗದಷ್ಟು ನಾವು ಅದನ್ನ ಸಮುದ್ರನ ಕವರ್ ಮಾಡ್ತಾ ಇದೀವಿ ಅದ್ರ ಮೇಲೆ ನಡ್ಕೊಂಡು ಹೋಗಿ. ನಾನು ಮತ್ತು ಟ್ರೈನಲ್ಲೂ ಅದನ್ನ ತಗೊಳಕ್ ಹೋಗ್ತಾ ಇಲ್ಲ, ವಾಕ್ ಮಾಡೇ ನೋಡೋಣ ಅನ್ನೋದು ನಂದು ಡಿಸಿಷನ್ ಆಗಿತ್ತು.
10:15ರಿಂದ 5 ಗಂಟೆ ತನಕ ಇದೆ. ಇಲ್ಲಿ ಫಿಶಿಂಗ್ ಮಾಡೋರಿಗೂ ಕೂಡ ಪಾಸ್ ಕೊಡ್ತಾರೆ. ಅಡಲ್ಟ್ಸಿಗೆ 890 ರೂಪಾಯಿ ಆಗುತ್ತೆ. ಮತ್ತೆ ನಾವು ವಾಕ್ ಅಂಡ್ ರೈಡ್ ಮಾಡೋದಾದ್ರೆ ಅಡಲ್ಟ್ಸಿಗೆ 570, ಅಂದ್ರೆ 600 ರುಪೀಸ್ ಹತ್ತತ್ರ ಆಗುತ್ತೆ. ವಾಕ್ ಬೋತ್ the ways ಒಬ್ಬರಿಗೆ 250 ರುಪೀಸ್ ಆಗುತ್ತೆ. ನಾನು ಟ್ರೈನಲ್ಲಿ ಹೋಗ್ಬೋದು, ಆದರೆ ನನಗೆ ನಡ್ಕೊಂಡು ಹೋಗ್ಲಿಕ್ಕೆ ಇಷ್ಟ ಆಗ್ತಾ ಇದೆ. ಯಾಕಂದ್ರೆ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ನಾನು ವಾಕ್ ಮಾಡ್ಕೊಂಡೆ ಹೋಗ್ಲಿಕ್ಕೆ ಡಿಸೈಡ್ ಮಾಡಿದ್ದೀನಿ. ಬನ್ನಿ, ಹೇಗಿರತ್ತೆ ಜರ್ನಿ ಅಂತ ನಿಮಗೆ ತೋರಿಸ್ತೀನಿ. ನೋಡ್ಬೋದು, ನನ್ನ ಹಸ್ಬೆಂಡ್ ಅಲ್ಲೆಲ್ಲ ನೋಡ್ತಾ ಇದ್ದಾರೆ. ಸಖತ್ತು ಬ್ಯೂಟಿಫುಲ್ ಆಗಿದೆ. ಯಾರಾದರೂ london ವಿಸಿಟ್ ಮಾಡೋದಾದ್ರೆ ಈ ಪ್ಲೇಸನ್ನು ಕೂಡ ಮಸ್ಟ್ ವಿಸಿಟ್ ಅಂತ ಹೇಳ್ತೀನಿ.
ಬನ್ನಿ, ಈಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಹೊರಟಿದ್ದೀವಿ ಈಗ. ಈಗ ನಾವು ಫಸ್ಟಿಗೆ ಇಲ್ಲಿ ಹೋಗಿ ಮುಂದೆ ಟಿಕೆಟ್ ಕೌಂಟರ್ ಇದೆ, ಅಲ್ಲಿ ಟಿಕೆಟನ್ನು ತಗೊಬೇಕು. ನಾವು ಹೋಗಿರೋದು ವಿಂಟರ್ ಸೀಸನ್ ಆಗಿದ್ರಿಂದ ನಮಗೆ ಎರಡೂ ಸೈಡು ಟಿಕೆಟಿಗೆ 1 ಪೌಂಡ್ ಅಷ್ಟೇ ತಗೊಂಡ್ರು. ಒಂದೊಂದು ಪೌಂಡ್ ಅಂತ ಹೇಳಿದ್ರೆ 100 100 rupees, 200 rupees ತಗೊಂಡ್ರು.
£18 change there. Thank you.
ನನ್ನ ಹಸ್ಬೆಂಡಿಗೆ ಫಿಶಿಂಗ್ ಅಂದರೆ ತುಂಬ ಇಷ್ಟ. ನಾನು ಅದಕ್ಕೆ ಅವರಿಗೆ ಫೋರ್ಸ್ ಮಾಡ್ತಾ ಇದ್ದೆ, ಟಿಕೆಟ್ ತಗೋ, ಅಲ್ಲಿ ಫಿಶಿಂಗ್ ಮಾಡು ಅಂತ ಹೇಳಿ, ಇಷ್ಟು ದೂರ ಹೋಗ್ತಿರೋದ್ರಿಂದ.
ನಮಗೆ 100 ರುಪೀಸ್ ಅಂದರೆ ವಾಕ್ ಮಾಡಿ ವಾಕ್ ಮಾಡಿ ಬರಲಿಕ್ಕೆ 100 ರುಪೀಸ್.
ಮಕ್ಕಳೆಲ್ಲ ಅವ್ರದ್ದು ಪೆಟ್ಸಿಗೆಲ್ಲ ತಗೊಂಡು ವಾಕ್ ಮಾಡ್ತಾ ಇದ್ರು. ಹಾಗೆ ಸೈಡಲ್ಲಿ ನೀವು ನೋಡ್ಬೋದು ಫುಲ್ ಫಿಶಿಂಗ್ ಇಲ್ಲಿ ನಿಮಗೆ ಫ್ರೀ ಇರುತ್ತೆ ಮಾಡಲಿಕ್ಕೆ. ನಾವು ಇದ್ರ ಮೇಲೆ ಹೋದರೆ ಮಾತ್ರ ನಮಗೆ 890 ರುಪೀಸ್ ಪೇ ಮಾಡ್ತಾರೆ ಅಲ್ಲೇ ಏನಾದರೂ ಫಿಶಿಂಗ್ ಮಾಡಿದ್ರೆ. ಹೀಗೆ ಎಲ್ಲ ಸೈಡಲ್ಲೆಲ್ಲ ನೋಡಿಕೊಂಡು ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ಲಿಕ್ಕೆ ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಎಲ್ಲ ಕಡೆನೂ. ಬನ್ನಿ ಹೋಗೋಣ.
ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಖುಷಿಯಾಗುತ್ತೆ. ನಾನು ಇನ್ನೂ ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು. ನಿಯರ್ಲಿ 1.5 ಕಿಲೋಮೀಟರ್ ನಾನು ಸಮುದ್ರದೊಳಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ನಂದು. ನನಗೆ ಸ್ವಲ್ಪ ಮೇಲಿಂದ ನೋಡೋದು, ಈ ಥರದ ಇದೆಲ್ಲ ನೋಡೋದು ತುಂಬ ಹೆದರಿಕೆ. ಈಗ
ಧೈರ್ಯ ಮಾಡಿ ಹೊರಟಿದ್ದೆ, ನೋಡೋಣ ಹೇಗಿದೆ ಅಂತ ಹೇಳಿ. ಇಲ್ಲಿ ನಿಮಗೆ ಮೊದಲೇ ಹೇಳ್ದಂಗೆ ಇಲ್ಲಿ ಟ್ರೈನ್ ಫೆಸಿಲಿಟಿ ಕೂಡ ಇದೆ. ಹಾಫ್ ಆನ್ ಅವರಿಗೆ ಒಂದು ಟ್ರೈನ್ ಹೋಗುತ್ತೆ. ನನಗೆ ಹಸ್ಬೆಂಡ್ ತುಂಬ ಫೋರ್ಸ್ ಮಾಡಿದ್ರು ಟ್ರೈನಲ್ಲೇ ಹೋಗೋಣ ಅಂತ. ನಾನೇ ಸ್ವಲ್ಪ ನೋಡೋಣ ಹೇಗಿರುತ್ತೆ ಅಂತ ಹೇಳಿ ಬೇಡ ಅಂತ ಹೇಳಿದೆ. ಪರ್ ಹೆಡ್ 600 ರುಪೀಸ್ ಆಗ್ತಿತ್ತು, ಜಾಸ್ತಿ ಏನಲ್ಲ. ಆದರೂ ಎಕ್ಸ್ಪೀರಿಯನ್ಸ್ ಮಾಡಬೇಕಲ್ಲ ಎಲ್ಲನೂ, ಹೆದರಿಕೆ ಆಗತ್ತೆ ಅಂತ ಹೇಳಿ ಅಲ್ಲೇ ಕೂತ್ರೆ ಏನು ಮಾಡೋಕ್ಕಾಗೋದಿಲ್ಲ. ಜಸ್ಟ್ ಫಾರ್ ಅ ಚೇಂಜ್ ಅಂತ ಹೇಳಿ ನಾನು ಇದನ್ನ ಆರಿಸ್ಕೊಂಡೆ. ಆಮೇಲೆ ಅನಿಸ್ತಾ ಇತ್ತು ಮೊದಲು ಮೊದಲಿಗೆ, ಅಯ್ಯೋ ನಾನು ಟ್ರೈನೇ ಸೆಲೆಕ್ಟ್ ಮಾಡಬೇಕಿತ್ತು ಅಂತ. ಇದರ ಡೆಪ್ತ್ ಬಂದು 7000 ಪ್ಲಸ್ ಫೀಟ್ ಡೀಪ್ ಆಗಿದೆ ಇದು. ಇದೊಂದು ಕಟ್ಟೋದು ಒಂದು ಚಾಲೆಂಜೇ ಆಗಿತ್ತು. ಇದು ನಾವಿವಾಗ ಹೇಗೆ ನಡ್ಕೊಂಡು ಹೋಗ್ತಿದ್ವಿ ಸುಲಭವಾಗಿ, ಅವ್ರಿಗೆ ಕಟ್ಟೋದು ಅದಕ್ಕಿಂತ ತುಂಬಾ ಅಂದ್ರೆ ತುಂಬಾ ಟಫ್ ಆಗದ ಒಂದು ಟಾಸ್ಕ್ ಆಗಿತ್ತು ಇದು.
ಹೆದರಿಕೆ ತುಂಬಾನೇ ಆಗ್ತಾ ಇದೆ. ನಾನಂತೂ ಬರಲ್ಲ ನೋಡಿ. ನನ್ನ ಹಸ್ಬೆಂಡ್ ಆ ಕಡೆ ಈ ಕಡೆ ಎಲ್ಲ ಹೋಗ್ತಾರೆ, ಅವ್ರಿಗೊಂದು ಸ್ವಲ್ಪನೇ ಹೆದರಿಕೆನೇ ಇಲ್ಲ. ನಾನು ನಿಂತಿರೋದೆಲ್ಲ ನೀರೇ ಇಲ್ಲಿ ನೋಡಿ, ಈ ಥರ ಇದೆ. ಯಾರಿಗಾದ್ರೂ ಹೆದರಿಕೆ ಆಗಲ್ಲ ನೋಡಿ, ನೀರು ಕಾಣ್ತಾ ಇರುತ್ತೆ. ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಕೂರ್ಲಿಕ್ಕೂ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಇಲ್ಲಿನ ಜನಗಳಿಗೆ ಭಾಳ ಖುಷಿ, ಒಬ್ಬರೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು ಬುಕ್ಸ್ಗಳ ಜೊತೆಗೆ. ಎಲೆಕ್ಟ್ರಿಕ್ ಬೈಕು, ಅವ್ರು ಎಲೆಕ್ಟ್ರಿಕ್ ಬೈಕಲ್ಲಿ ಬಂದು ಹೋದರು. ಓಲ್ಡ್ ಏಜ್ ಪೀಪಲಿಗೆ ಬಹುಶಃ ಇದು ಅಲವ್ ಇದೆ ಅಂದ್ಕೊತೀನಿ. ಆಲ್ಮೋಸ್ಟ್ ನಾವು ಆ ಸಮುದ್ರನ ಮುಕ್ಕಾಲಲ್ಲ, 0.75% ಇದರಲ್ಲೇ ವಾಕ್ ಮಾಡ್ತಿದ್ದೀವಿ. ಇದೊಂಥರ ಹೊಸ ಎಕ್ಸ್ಪೀರಿಯನ್ಸು, ಇದೊಂಥರ ನನಗೆ ಅದೃಷ್ಟನೇ. ಆದರೂ ಸ್ವಲ್ಪ ಹೆದರಿಕೆ ಅಷ್ಟೇ. ಸಮುದ್ರದ ಮಧ್ಯದಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹೆದರಿಕೆ ಕಮ್ಮಿ ಆಯಿತು. ನಡೆದು ನಡೆದು ರೂಢಿ ಆಯ್ತೇನೋ ಗೊತ್ತಿಲ್ಲ. ಅಷ್ಟು ದೂರ ನಡ್ಕೊಂಡ್ ಬಂದಿದ್ದೀನಿ. ಇನ್ನೂ 1 ಕಿಲೋಮೀಟ್ರ್ ಇದೆ ಅಲ್ಲ, ಇನ್ನೊಂದು ಕಿಲೋಮೀಟ್ರ್ ಇದೆ ನಡ್ಕೊಂಡು ಹೋಗೋದು. ಏನು ಮಾಡೋಕ್ಕಾಗಲ್ಲ, ತಗೊಂಡಿದ್ದೀವಿ ಅಂತ ಹೇಳಿದ್ರೆ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ ಅಂದರೆ ಮಾಡಲೇಬೇಕು. ನೋಡಿ ಎಷ್ಟು ಸಮುದ್ರದ ಮಧ್ಯದಲ್ಲಿದ್ದೀವಿ ಅಂತ. ಮತ್ತೊಂದು ಟ್ರೈನ್ ಬರ್ತಾ ಇದೆ, ತೋರಿಸ್ತೀನಿ ನೋಡಿ. ಅರ್ಧ ಗಂಟೆಗೆ ಒಂದು ಟ್ರೈನ್ ಇರುತ್ತೆ ಅಂತ ಹೇಳಿದ್ನಲ್ಲ, ಆ ಟ್ರೈನ್ ಬರ್ತಾ ಇದೆ ಈಗ. ಇದ್ರ ಪಕ್ಕದಲ್ಲೇ ಹೋಗುತ್ತದು.
ಅದ್ರಲ್ಲಿ ಒಬ್ರು ಕೇಕ್ ಕಟ್ ಮಾಡ್ತಾ ಇದ್ದಾರೆ ಟ್ರೈನಲ್ಲಿ. ಅದು ನನ್ನ ಹಸ್ಬೆಂಡ್ ನೋಡಿದ್ರು, ಅವ್ರಿಗೆ ಭಾಳ ಅದು ಸೂಕ್ಷ್ಮ, ಅವರಿಗೆ ಎಲ್ಲ ಪಟ್ ಅಂತ ಕಾಣತ್ತೆ.
ಎಲ್ಲವನ್ನ ಕವರ್ ಮಾಡೋಕ್ಕಾಗ್ತಾ ಇಲ್ಲ, ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇವ್ರ ಯೋಚನೆಗಳಿಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತು ಮಧ್ಯ ಮಧ್ಯದಲ್ಲಿ ಜನಗಳಿಗೆ ಸ್ವಲ್ಪ ಜನಕ್ಕೆ ಟಯರ್ಡ್ ಆಗುತ್ತೆ, ರೆಸ್ಟ್ ಮಾಡಬೇಕು ಅಂತ. ಹೇಗೆ ಒಂದು 10-10 ನಿಮಿಷಕ್ಕೆ ಸ್ಟಾಪ್ಗಳಿರ್ತಾವೋ ಹಾಗೆ ಇಲ್ಲೂ ಕೂಡ ಒಂದು ಬೆಂಚಸ್ ಎಲ್ಲ ಅರೇಂಜ್ ಮಾಡಿ ಕೂರ್ಲಿಕ್ಕೆ ಎಲ್ಲ ಥರದ ವ್ಯವಸ್ಥೆಯನ್ನು ನೀಟಾಗಿ ಮಾಡಿದ್ರು. ಈ ಮರದ ಹಲಗೆಗಳಲ್ಲಿ ಒಂದೊಂದು ಹಳೇದಾಗಿದ್ನ ಅವರು ರೀಪ್ಲೇಸ್ ಕೂಡ ಮಾಡಿದ್ದಾರೆ, ಅದು ನಿಮಗೆ ತೋರಿಸ್ತೀನಿ. ಹಾಗೆ ತುಂಬ ಒಂದು ನೀರು ಕಾಣತ್ತಲ್ಲ ಕೆಳಗೆ, ಅದರಿಂದ ನಮ್ಮ ಮನಸ್ಸಲ್ಲಿ ಹೆದರಿಕೆ ಅನ್ನೋದು ಬರ್ತಾ ಇತ್ತು. ಇಬ್ಬರೇ ಹೋಗೋದು ಹೇಗೆ ಖುಷಿ ಕೊಡುತ್ತೋ ಹಾಗೆ ಫ್ಯಾಮಿಲಿ ಜೊತೆ ಹೋಗೋದು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ನಮಗೆ ಇಬ್ಬರಿಗೂ ತುಂಬ ಇಷ್ಟ. ಈ ಟೈಮಲ್ಲಿ ನಾವು ನಮ್ದು ಎರಡು ಫ್ಯಾಮಿಲಿಯನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ವಿ. ಅವ್ರ ಜೊತೆ ಹೋಗಿದ್ದು ಪ್ಲೇಸ್ಗಳು ಅದನ್ನೆಲ್ಲ ನಾವು ನೆನ್ಪು ಮಾಡಿಕೊಂಡು ಮಾತಾಡ್ತಾ ಇದ್ವಿ, ಇಲ್ಲಿ ಖುಷಿ ಪಡ್ತಾ ಇದ್ವಿ ಅದನ್ನೇ.
ಇವತ್ತು ವೆದರ್ ನಮಗೆ ಸ್ವಲ್ಪ ಒಂದು ಇದು ಕೊಡ್ತು ಅಂತ, ಚಾನ್ಸ್ ಕೊಡ್ತು ಅಂತ ಅನ್ಕೊಂತೀನಿ. ಎಷ್ಟು ದಿನದಿಂದ ಹೇಳ್ತಾ ಇದ್ರು ಹೋಗೋಣ ಅಂತ.
ಫೈನಲಿ ನಾವು ಸೌತ್ ಎಂಡ್ ಪಿಯರಿನ ಎಂಡಿಗೆ ರೀಚ್ ಆದ್ವಿ.
ಫ್ರೆಂಡ್ಸ್, ನಾವು ಈಗ ನಾನು ತೋರಿಸಿದ್ನಲ್ಲ ಮುಕ್ಕಾಲು ಭಾಗ ಆದಮೇಲೆ ಇಲ್ಲಿ ಒಂದು ಶಾಪ್ಸ್ಗಳೆಲ್ಲ ಹಾಕಿದ್ದಾರೆ, ಅಲ್ಲಿಗೆ ರೀಚ್ ಆಗ್ತಾ ಇದ್ದೀವಿ. ನೀವು ನೋಡ್ಬೋದು ಹೇಗಿದೆ ಅಂತ ಹೇಳಿ. ಅಷ್ಟು ದೂರ ಒಂದು 2 ಕಿಲೋಮೀಟರ್ ಅಂತೂ ಇತ್ತು ನಡ್ಕೊಂಡು ಬರೋದು. ಇಲ್ಲೆಲ್ಲ ಯಾವ ರೀತಿ ಇದೆ ನೋಡಿ, ಎಲ್ಲ ಸಣ್ಣ ಸಣ್ಣ ಹೋಟೆಲ್ಸ್ಗಳೆಲ್ಲ ಇದ್ದಾವೆ, ಎಲ್ಲ ಥರದ್ದು ಮಾಡಿಟ್ಟಿದ್ದಾರೆ ನೋಡಿ. ಇದು ಇಲ್ಲಿ ಕೂತ್ಕೊಂಡು ನಾವು ವಿಡಿಯೋ ಎಲ್ಲ ಮಾಡ್ಕೊಬೋದು. ಇದು ನೋಡಿ, ಎಲ್ಲವೂ ಟ್ರೈನಿಂದೆ. ನನ್ನ ಹಸ್ಬೆಂಡ್ ಮುಂದೆ ಹೋಗ್ಬಿಟ್ರು, ಅವರಿಗೆ ತುಂಬ ಕ್ಯೂರಿಯಾಸಿಟಿ. ಜಾಸ್ತಿ ಟ್ರೈನ್ ಬೋಗಿ ಇರ್ತಾವಲ್ಲ, ಅದೇ ಇದರಲ್ಲಿ ಮಾಡಿದ್ದಾರೆ ಥೀಮ್ ತಗೊಂಡು. ನಿಮ್ಗೆ ತೋರಿಸಿದ್ನಲ್ಲ ಹಿಂದೆನೂ ಕೂಡ. ಈಗ ಇನ್ನಕ್ಕೂ ಸ್ವಲ್ಪ ಮುಂದೆ ಬರ್ತಾ ಇದ್ದೀವಿ, ನೋಡ್ಬೋದು ಹೇಗಿದೆ ಅಂತ ಹೇಳಿ. ಆ್ಯಕ್ಚುಲಿ ಹೇಳೋದಂತ ಹೇಳಿದ್ರೆ ಇಲ್ಲೊಂದು ಸಣ್ಣದ ಕೆಫೆ ಇದೆ, ಅಲ್ಲಿ ಕೂರ್ಲಿಕ್ಕೆ ಮಾಡಿಟ್ಟಿರೋದು. ಇಲ್ಲಿ ಕೂತ್ಕೊಂಡು ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಬೋದು.
ಫ್ರೆಂಡ್ಸ್, ಈಗ ಎಲ್ಲ ಮುಗಿಸ್ಕೊಂಡು ಮತ್ತೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಹೊರಟು ವಾಪಸ್ ಬಂದ್ವಿ. ಬರಬೇಕಾದ್ರೆ ಈ ವಿಡಿಯೋಗಳನ್ನು ಕ್ಯಾಪ್ಚರ್ ಮಾಡ್ಕೊಂಡೆ, ನಿಮಗೂ ತೋರ್ಸೋಣ ಅಂತ ಅನಿಸ್ತು. ನೋಡಿ ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ.
ಅಲ್ಲಿ ಟ್ರೈನ್ ಹೋಗ್ತಾ ಇದೆ. I don't know ನಿಮ್ಗೆ ಕಾಣತ್ತೋ ಗೊತ್ತಿಲ್ಲ, ನೋಡ್ಬೋದು ಇಲ್ಲಿ ಹೋಗ್ತಾ ಇರೋದು.
ವಾಪಸ್ ಬರಬೇಕಾದ್ರೆ ಒಂದು 6 ಓ ಕ್ಲಾಕ್ ಆಗಿತ್ತು. ಮತ್ತೊಂದ್ಸಲ ನಿಮಗೆ ಅಲ್ಲಿ ಕೂತ್ಕೊಂಡು ತೋರ್ಸೋಣ ಅಂತ ಅನಿಸ್ತು, ಎಷ್ಟು ಉದ್ದ ಇದೆ ಅಂತ ಲೆಂತು. ಹಾಗೆ ನನ್ನ ಹಸ್ಬೆಂಡ್ ಫಿಶಿಂಗಿಗೆ ಕೂತ್ಕೊಂಡ್ರು. ಅವರು ಕೂಡ ಫಿಶಿಂಗ್ ಮಾಡ್ತಾ ಇದ್ರು. ನಾನೇ ಸೈಡಲ್ಲಿ ಕೂತ್ಕೊಂಡು ಸ್ವಲ್ಪ ವೀಡಿಯೋಸನ್ನು ತಗೊಳ್ತಾ ಇದ್ದೆ. ಇದೇ ಇವತ್ತಿನ ವಿಡಿಯೋ. ಮತ್ತಷ್ಟು ಹೊಸ ವಿಷಯಗಳ ಜೊತೆ ನಿಮಗೆ ಸಿಗ್ಲಿಕ್ಕೆ ಟ್ರೈ ಮಾಡ್ತೀನಿ. Till then, stay safe and take care. Bye. Don't forget to subscribe my channel. ನಿಮ್ಮ ಕನ್ನಡತಿಯನ್ನು ಹೀಗೆ ಸಪೋರ್ಟ್ ಮಾಡಿ. ಈ ವ್ಯೂ ಲಾಸ್ಟಿಗೆ ನಾನು ತೋರಿಸ್ತಾ ಇದ್ದೀನಿ. ಇದು ಲೈಟಿಂಗ್ ಹಾಕಿದ್ಮೇಲೆ ಇದನ್ನು ಕೂಡ ಆ್ಯಡ್ ಮಾಡಬೇಕು ಅನಿಸ್ತು, ತೋರಿಸ್ತಾ ಇದ್ದೀನಿ ನೋಡಿ.